Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ತಂತ್ರ ಯಾವುದು ಅಂತಂದರೆ, ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇರೋದು ತುಂಬ ಪವರ್ಫುಲ್ ತಂತ್ರ, ದೃಷ್ಟಿ ವಶೀಕರಣ ತಂತ್ರ. ದೃಷ್ಟಿ ವಶೀಕರಣ ತಂತ್ರ ಅಂದರೆ ಏನು ಅಂದರೆ, ನೀವು ನಿಮ್ಮ ದೃಷ್ಟಿಯ ಶಕ್ತಿ, ಇಚ್ಛಾಶಕ್ತಿ, ವಿಜುವಲೈಸೇಷನ್ ಪವರ್ ಜೊತೆಗೆ ಮಂತ್ರಶಕ್ತಿ ಜೊತೆಗೆ ಅಫರ್ಮೇಷನ್ ಇಷ್ಟನ್ನು ಇಟ್ಕೊಂಡು ನೀವು ಒಬ್ಬ ವ್ಯಕ್ತಿಯ ಮೇಲೆ, ಅವನ ಮನಸ್ಸಿನ ಮೇಲೆ, ಅವನ ಹೃದಯದ ಮೇಲೆ, ಅವನ ಆತ್ಮದ ಮೇಲೆ ಡೈರೆಕ್ಟಾಗಿ ಪ್ರಭಾವ ಬೀರುವಂಥದ್ದು. ಸ್ನೇಹಿತರೆ, ಅದನ್ನು ನಾವು ದೃಷ್ಟಿಯ ವಶೀಕರಣ ತಂತ್ರ ಅಂತ ಹೇಳ್ತೀವಿ. ಸ್ನೇಹಿತರೆ, ಇದನ್ನು ನೀವು ಯಾವ್ಯಾವ ಕಾರಣಕ್ಕೆ ಬಳಸ್ಬೋದು, ಯಾರ್ಯಾರ ಮೇಲೆ ಬಲ ಬಳಸ್ಬೋದು ಅಂದರೆ, ನೀವು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಯಾವ್ಯಾವ ವಿಷಯಕ್ಕೆ ಬಳಸಬೇಕು ಅಂತಂದರೆ, ನೀವು ಇಷ್ಟಪಡುವಂಥ ವ್ಯಕ್ತಿ, ಈಗ ನೀವು ಪ್ರಪೋಸ್ ಮಾಡಿಲ್ಲ ಅಂದ್ಕೊಳ್ಳಪ್ಪ, ಫಸ್ಟು ನೀವು ಇಷ್ಟಪಟ್ಟಿರೋ ಹುಡುಗ ಹುಡುಗನಿಗೋ ಹುಡುಗಿಗೋ ಪ್ರಪೋಸ್ ಮಾಡಿರಲ್ಲ. ಆಗ ನೀವು ಅವ್ರಿಗೆ ನಿಮ್ಮ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡಬೇಕು, ಏನು ಹೇಳ್ಕೊಳಕ್ಕಾಗಲ್ಲ ಬಾಯಲ್ಲಿ. ಆಗ ನೀವು ಈ ತಂತ್ರವನ್ನು ಬಳಸ್ಬೋದು. ನೀವು ನಿಮ್ಮ ಮನಸ್ಸಲ್ಲಿರುವಂಥ ಫೀಲಿಂಗ್ಸನ್ನು ನೀವು ಅವ್ರ ಹತ್ರ ಇಂಡೈರೆಕ್ಟಾಗಿ ಹೇಳ್ಕೊಬೋದು, ಆಯಿತಾ? ಜೊತೆಗೆ ನೀವು ಈಗ ಲವ್ ಮಾಡ್ತಿರೋರಾಗಿದ್ದರೆ, ದೂರ ಆಗಿದ್ದರೆ, ಜಗಳ ಆಡಿಕೊಂಡು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು, ಕಿತ್ತಾಡ್ಕೊಂಡು ದೂರ ಆಗಿದ್ದರೆ, ನೀವು ಅವರನ್ನು ಕೂಡ ಈ ದೃಷ್ಟಿ ವಶೀಕರಣ ತಂತ್ರದಿಂದ ವಾಪಸ್ ಬರೋ ಹಾಗೆ ಮಾಡ್ಬೋದು. ಅವರು ಮತ್ತೆ ನಿಮ್ಮ ಹತ್ರ ಬರೋ ಹಾಗೆ ಮಾಡ್ಬೋದು. ಈಗ ಗಂಡ ಹೆಂಡತಿರಾಗಿದ್ದರೆ, ದೂರ ಆಗಿದ್ದರೆ, ಸರಿನಾ, ಪ್ರೀತಿಯ ಅಭಾವ ದೂರ ಆಗಿದ್ದರೆ ನೀವು ಗಂಡ ಹೆಂಡತಿನೂ ಕೂಡ ಸೇರೋದಕ್ಕೆ ಈ ತಂತ್ರವನ್ನು ಮಾಡ್ಬೋದು. ಜೊತೆಗೆ ನೀವು ವ್ಯಾಪಾರಸ್ಥರಾಗಿದ್ದರೆ, ಬಿಸ್ನೆಸ್ ಮ್ಯಾನ್ಗಳಾಗಿದ್ದರೆ, ನೀವು ಗ್ರಾಹಕರನ್ನ ಸೆಳಿಬೇಕು ಅಂತಿದ್ರೆ, ಕಸ್ಟಮರ್ಗಳನ್ನು ನೀವು ಅಟ್ರಾಕ್ಟ್ ಮಾಡಬೇಕು ಅಂತಿದ್ರೆ ನೀವು ಈ ತಂತ್ರವನ್ನು ಬಳಸ್ಬೋದು. ಜೊತೆಗೆ ನೀವು ಶತ್ರುಗಳು ನಿಮಗೆ ಟಾರ್ಚರ್ ಕೊಡ್ತಾ ಇರ್ತಾರಲ್ಲ, ಅಂಥ ಕೆಟ್ಟ ಶತ್ರುಗಳನ್ನು ಕೂಡ ನೀವು ಬದಲಾಯಿಸ್ಕೊಳ್ಳೋದಕ್ಕೆ ನೀವು ನೀವು ಹೇಳ್ದಂಗೆ ಅವರು ಕೇಳೋ ಥರ ಮಾಡಬೇಕು ಅಂದಾಗ ನೀವು ಈ ತಂತ್ರವನ್ನು ಮಾಡ್ಬೋದು, ಸರಿನಾ? ನೀವು ಅವ್ರಿಗೋಸ್ಕರ ಈ ತಂತ್ರವನ್ನು ಮಾಡ್ಬೋದು. ಜೊತೆಗೆ ನಿಮ್ಮ ರಿಲೇಷನ್ಗಳು, ಯಾರಾದರೂ ಫ್ರೆಂಡ್ಸು, ರಿಲೇಷನ್ಗಳು ಯಾರಾದರೂ ನಿಮ್ಮನ್ನು ನೆನೆಸ್ಕೊಂಡು ಈಗ ಜಗಳ ಆಡಿಕೊಂಡು ಮಾಮೂಲಿ ಏನಾದರೂ ಪ್ರಾಬ್ಲಮ್ ಇರುತ್ತಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ, ಆ ರೀತಿಯಲ್ಲಿ ಪ್ರಾಬ್ಲಮ್ ಇದ್ದಾಗಲೂ ಕೂಡ ನೀವು ಈ ವಶೀಕರಣ ತಂತ್ರನ ಅವರ ಮೇಲೂ ಪ್ರಯೋಗ ಮಾಡ್ಬೋದು, ನಿಮ್ಮ ಕೆಲಸಗಳನ್ನು ಮಾಡ್ಕೋಬೋದು, ಸರಿನಾ? ಸಂಬಂಧಗಳನ್ನು ಮತ್ತೆ ಸರಿ ಮಾಡ್ಕೋಬೋದು, ಸರಿನಾ? ಸ್ನೇಹಿತರೆ ಸ್ನೇಹಿತರೆ ತುಂಬಾ ಪವರ್ಫುಲ್ ಆಗಿರುವಂಥ ವಿಶೇಷ ತಂತ್ರ. ನೀವು ಇದನ್ನು ಶುದ್ಧ ನಂಬಿಕೆಯಿಂದ ಅಷ್ಟೇ ಮಾಡಬೇಕು, ಸರಿನಾ? ಮನಸ್ಸಲ್ಲಿ ಏನು ಬೇಜಾರು, ಕೋಪ, ಯಾರ ಮೇಲೂ ದ್ವೇಷ ಇಟ್ಕೊಳ್ದೇನೆ ಮಾಡಬೇಕಾಗತ್ತೆ. ಜೊತೆಗೆ ಸ್ನೇಹಿತರೆ, ಈ ದೃಷ್ಟಿ ವಶೀಕರಣ ತಂತ್ರವನ್ನು ನೀವು ಡೀಟೇಲಾಗಿ ತಿಳ್ಕೊಬೇಕು ಅಂತಂದರೆ ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇವತ್ತು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಜೊತೆಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾವು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಫಸ್ಟು ಈ ದೃಷ್ಟಿ ವಶೀಕರಣ ತಂತ್ರವನ್ನು ಯಾವ ದಿನ ಶುರು ಮಾಡಬೇಕು ಅಂತ ಹೇಳ್ಬಿಡ್ತೀನಿ. ಸ್ನೇಹಿತರೆ, ಇದನ್ನು ನೀವು ಸೋಮವಾರ, ಶುಕ್ರವಾರ, ಬುಧವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ಶುರು ಮಾಡ್ಬೋದು, ಸರಿನಾ? ಇದನ್ನು ಎಷ್ಟು ಗಂಟೆಗೆ ಮಾಡಬೇಕು? ಇದನ್ನು ನೀವು ಬೆಳಗಿನ ಟೈಮು ಬೆಳಗ್ಗೆ ಆರರಿಂದ ಏಳು ಗಂಟೆ ಒಳಗೆ, ರಾತ್ರಿ ಒಂಬತ್ತರಿಂದ ಹತ್ತುವರೆ ಒಳಗೆ ನೀವು ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದನ್ನು ಹೇಗೆ ಮಾಡಬೇಕು ಅಂತಂದರೆ, ನೀವು ಶುದ್ಧವಾದ ಹೃದಯ ಇಟ್ಕೊಳ್ಳಿ. ಅಂದರೆ ಶುದ್ಧ ಮನಸ್ಸು, ಮನಸ್ಸಲ್ಲಿ ಯಾವುದೇ ಥರದ ಟೆನ್ಷನ್ ಇರಬಾರ್ದು, ಸರಿನಾ? ನೀವು ಈಗ ಆ ಟೈಮಲ್ಲಿ, ಈಗ ನಾನು ಹೇಳಿದ್ನಲ್ಲ, ಆ ಟೈಮಲ್ಲಿ ನೀವು ಈ ಪ್ರೀತಿಸೋರ ಮುಂದ್ಗಡೆ ಏನಾದರೂ ಇದ್ದರೆ, ಅವರು ನಿಮ್ಮ ಮುಂದೆ ಇತ್ತು ಅಂತಂದಾಗ ನೀವೇನು ಮಾಡ್ತೀರಾ? ನೀವು ಅವರ ಕಣ್ಣುಗಳನ್ನು ನೋಡಬೇಕಾಗತ್ತೆ. ಅವರ ಕಣ್ಣು ಒಂದು ಐದು ಸೆಕೆಂಡ್ ಅಷ್ಟೇ. ಐದು ಸೆಕೆಂಡ್ ನೀವು ಅವರ ಕಣ್ಣನ್ನು ನೋಡಿಕೊಂಡು, ಯಾವ ಕಣ್ಣು, ಎರಡು ಕಣ್ಣಲ್ಲ, ಬರೀ ಲೆಫ್ಟ್ ಸೈಡ್ ಕಣ್ಣಲ್ಲಿ ಮಾತ್ರ ನೀವು ನೋಡಬೇಕಾಗತ್ತೆ. ಲೆಫ್ಟ್ ಕಣ್ಣನ್ನು ನೀವು ನೋಡಿಕೊಂಡು ನೀವು ನಿಮ್ಮ ಮನಸ್ಸಲ್ಲಿ ಶ್ರದ್ಧೆ, ಧೈರ್ಯ, ಇಚ್ಛಾಶಕ್ತಿನ ನೀವು ಇಟ್ಕೊಂಡು ಮನಸ್ಸಿಂದ ನೀವು ಅವ್ರಿಗೆ ನೀವು ಈ ಮಂತ್ರವನ್ನು ಹೇಳ್ಕೋಬೇಕಾಗತ್ತೆ ಅವರ ಕಣ್ಣನ್ನು ನೋಡಿಕೊಂಡು, ಸರಿನಾ? ಅವರ ಕಣ್ಣನ್ನೇ ನೋಡಿಕೊಂಡು ನೀವು ಲೆಫ್ಟ್ ಸೈಡ್ ಕಣ್ಣನ್ನು ನೋಡಿಕೊಂಡು ನಾನು ಹೇಳ್ಕೊಡೋಂಥ ಈ ಮಂತ್ರವನ್ನು ಮತ್ತು ಒಂದು ಅಫರ್ಮೇಷನನ್ನು ನೀವು ಹೇಳಬೇಕಾಗತ್ತೆ, ಆಯಿತಾ? ಏಳರಿಂದ ಹನ್ನೊಂದು ಸಲ ಮಂತ್ರವನ್ನು ಹೇಳಿ, ಅಫರ್ಮೇಷನ್ ಒಂದು ಮೂರು ಸಲ ಹೇಳಿದರೂ ನಡೆಯುತ್ತೆ. ನೀವು ಶ್ರದ್ಧೆಯಿಂದ ಹೇಳಬೇಕಾಗತ್ತೆ. ಅವರ ಲೆಫ್ಟ್ ಸೈಡ್ ಕಣ್ಣನ್ನು ನೋಡಿ ನಿಮ್ಮ ಪ್ರೀತಿಯ ಭಾವನೆಯಿಂದ ನೀವು ಆ ಮಾತನ್ನು ಹೇಳಿ, ಆ ಆ ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಮಂತ್ರ ಹೀಗಿದೆ ಸ್ನೇಹಿತರೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಕ್ಲೀಂ ಅವನ ಹೆಸರು ನಮನಃ ಸ್ವಾಹ. ಓಂ ಕ್ಲೀಂ ಅವನ ಹೆಸರು ನಮನಃ ಸ್ವಾಹ. ಅವನ ಹೆಸರು ಶಿವಕುಮಾರ್ ಅಂತ ಆಗಿದ್ರೆ ಓಂ ಕ್ಲೀಂ ಶಿವಕುಮಾರ್ ನಮನ ಸ್ವಾಹ. ನೀವು ಮನಸ್ಸಿಂದ ಹೇಳಿ ಇದನ್ನ ಮಂತ್ರವನ್ನ ಹೇಳಿದ್ಮೇಲೆ ಒಂದು ಅಫರ್ಮೇಷನನ್ನು ಹೇಳಬೇಕಾಗತ್ತೆ. ನೀನು ನನ್ನತ್ತ ಆಕರ್ಷಿತನಾಗುತ್ತೀಯಾ, ನೀನು ನನ್ನ ಪ್ರೀತಿಗೆ ಒಲಿತೀಯಾ, ನೀನು ಯಾವತ್ತು ನನ್ನವನು ಅಂತ ನೀವು ಹೇಳ್ಕೋಬೇಕಾಗತ್ತೆ. ಹುಡುಗಿರಾದರೆ ಹೀಗೆ ಹೇಳಿ, ಹುಡುಗರಾದರೆ ಅದನ್ನು ನೀವು ಹುಡುಗಿರಿಗೆ ಯಾವ ರೀತಿ ಹೇಳಬೇಕೋ ಆ ರೀತಿಯಲ್ಲಿ ಹೇಳಬೇಕಾಗತ್ತೆ, ಸರಿನಾ? ಹುಡುಗರಾದರೆ ನೀವು ಕಸ್ಟಮರ್ಗಾದರೆ ಕಸ್ಟಮರ್ಗೂ ಕೂಡ ನೀವು ಇದೇ ಥರದ ಅಫರ್ಮೇಷನನ್ನು ರೆಡಿ ಮಾಡ್ಕೊಳ್ಳಿ, ಸರಿನಾ? ಮಂತ್ರಗಳೆಲ್ಲ ಒಂದೇ ಥರನೇ, ಅಫರ್ಮೇಷನ್ ಮಾತ್ರ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ಸರಿನಾ? ಸ್ನೇಹಿತರೆ, ಇದನ್ನು ನೀವು ಕಂಟಿನ್ಯೂಸ್ ಆಗಿ ಕಂಟಿನ್ಯೂಸ್ ಆಗಿ ನೀವು ಎಷ್ಟು ದಿನ ಮಾಡಬೇಕಾಗತ್ತೆ? ಪ್ರತಿದಿನ ಅವರು ಆ ಟೈಮ್ಗೆ ಸಿಕ್ಕಿದ್ರೆ ನಿಮ್ಮ ಅದೃಷ್ಟ ಅಂದ್ಕೊಳ್ಳಿ. ಆ ಟೈಮಲ್ಲಿ ನೀವು ಆ ಮಂತ್ರವನ್ನು ಹೇಳ್ಕೊಳ್ಳಿ, ಆಯಿತಾ? ಎಷ್ಟು ದಿನ? ಮೂರು ದಿನ, ಏಳು ದಿನ, ಇಪ್ಪತ್ತೊಂದು ದಿನ. ಪ್ರೀತಿ ಸ್ಟ್ರಾಂಗ್ ಆಗಿರಬೇಕು ಅಂತಂದರೆ ಮೂರು ದಿನದಲ್ಲಿ ಆಕರ್ಷಣೆ ಅಂದರೆ ಪ್ರೀತಿ ಆಕರ್ಷಣೆ ಮಾಡಬೇಕು ಮಾಡ್ತಿದ್ರೆ ನೀವು ಮೂರು ದಿನದಲ್ಲಿ ಮಾಡ್ಬೋದು. ಇಲ್ಲ ಅಂದರೆ ಅದನ್ನು ಏಳು ದಿನ, ಇಪ್ಪತ್ತೊಂದು ದಿನ, ಹನ್ನೊಂದು ದಿನ, ಏಳು ದಿನ, ಇಪ್ಪತ್ತೊಂದು ದಿನ, ಮೂರು ದಿನ, ನಿಮ್ಮ ಕೈಲಿ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ನೀವು ಅದನ್ನು ಮಾಡಿ. ರಿಸಲ್ಟ್ ಗೊತ್ತಾಗುತ್ತಲ್ಲ ನಿಮಗೇನೆ, ಅನುಭವ ಚೇಂಜ್ ಆಗ್ತಾ ಇರುತ್ತಲ್ಲ, ಅವರ ವರ್ತನೆ ಚೇಂಜ್ ಆಗ್ತಾ ಇತ್ತು ಅಂತಂದರೆ ನಿಮಗೆ ಆ ರಿಸಲ್ಟ್ ಬಂದಿದೆ ಅಂತಲೇ ಅರ್ಥ. ಸ್ನೇಹಿತರೆ, ಅವರು ನಿಮ್ಮ ಮುಂದುಗಡೆ ಇಲ್ಲ ಅಂದಾಗ ನಾನು ಹೇಳಿದ್ದ ಆ ಟೈಮಲ್ಲಿ ನೀವು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಕಲ್ಪನೆ ಮಾಡ್ಕೊಳ್ಳಿ. ಫೋನಲ್ಲಿ ಅವ್ರ ಫೋಟೋ ಫೋಟೋ ನೋಡ್ಕೊಳ್ಳಿ, ಅವ್ರ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ, ಅವರು ನಿಮ್ಮ ಮುಂದೆ ಇದ್ದಾರೆ, ಆಯಿತಾ? ಅವರು ಮುಂದೆ ಇದ್ದಾರೆ. ಅವರ ಲೆಫ್ಟ್ ಕಣ್ಣನ್ನು ನೀವು ಅಲ್ಲೂ ಕೂಡ ಕಲ್ಪನೆ ಮಾಡ್ಕೋಬೇಕು. ಅವರ ಹಾವಭಾವ, ನೋಟ, ನಗು, ಮಾತು ಇದೆಲ್ಲವನ್ನ ಕಲ್ಪನೆ ಮಾಡಿಕೊಂಡು ಅವರ ಲೆಫ್ಟ್ ಕಣ್ಣನ್ನು ನೀವು ಕಲ್ಪನೆಯಲ್ಲೇ ನೋಡಬೇಕು, ಸರಿನಾ? ಕಲ್ಪನೆ ಮಾಡಿಕೊಂಡು ಫೋಟೋದಲ್ಲಾದರೂ ಸರಿ ಅವರ ಲೆಫ್ಟ್ ಕಣ್ಣನ್ನು ನೋಡಿಕೊಂಡು ನೀವು ವಿಸ್ಲೈಸೇಷನ್ ಮಾಡಿಕೊಂಡು ಇದೇ ಮಂತ್ರವನ್ನು ಹೇಳಬೇಕಾಗತ್ತೆ. ಅದು ನೂರ ಎಂಟು ಸಲ, ಆಯಿತಾ? ಎದುರುಗಡೆ ಇದ್ದಾಗ ಜಾಸ್ತಿ ಹೇಳೋಕ್ಕಾಗಲ್ಲ ಅಂತಲೇ ಅದನ್ನು ಹನ್ನೊಂದು ಸಲ ಹೇಳಿ ಅಂತ ಹೇಳಿದ್ದು. ಏಳು ಸಲ, ಹನ್ನೊಂದು ಸಲ, ಎಷ್ಟು ಸಲ ಎಷ್ಟು ಸಲನಾದ್ರು ಎದುರುಗಡೆ ಇದ್ದಾಗ ಹೇಳಿ. ಈಗ ದೂರ ಇರೋದ್ರಿಂದ ನೀವು ಕಲ್ಪನೆ ಮಾಡಿಕೊಂಡು ಶಾಂತವಾಗಿರೋ ಜಾಗದಲ್ಲಿ ನೀವು ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಇದನ್ನು ನೀವು ಮಾಡಬೇಕಾಗತ್ತೆ. ನೂರ ಎಂಟು ಸಲ ಹೇಳಬೇಕು, ಸರಿನಾ? ನೀವು ಅದೇ ಥರದ ಅಫರ್ಮೇಷನನ್ನು ಒಂದು ಹನ್ನೊಂದು ಸಲನೋ ಇಪ್ಪತ್ತೊಂದು ಸಲನೋ ಹೇಳಿ, ಆಯಿತಾ? ನೀವು ಇದನ್ನು ಕಂಟಿನ್ಯೂಸ್ ಆಗಿ ನಾನು ಹೇಳ್ದಷ್ಟು ದಿನ ಮಾಡ್ಕೊಂಡು ಬನ್ನಿ. ಒಂದು ಮೂರು ದಿನದಲ್ಲಿ ನಿಮಗೆ ರಿಸಲ್ಟ್ ಬರ್ಬೋದು. ನೀವು ಇಷ್ಟಪಡುವಂಥ ಆಕರ್ಷಣೆ ಏನಾದರೂ ಮಾಡಬೇಕು ಅಂತಿದ್ರೆ ಅವ್ರನ್ನ ಪ್ರೀತಿ ವಶೀಕರಣ ಫಸ್ಟ್ ಟೈಮು ನೀವು ಅವ್ರನ್ನ ಪ್ರಪೋಸ್ ಮಾಡಿಲ್ಲ, ಅವ್ರ ಜೊತೆ ಮಾತಾಡಬೇಕು ಅಂತಂದಾಗ ನಿಮ್ಮ ಫೀಲಿಂಗ್ಸನ್ನು ಅವ್ರಿಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂದಾಗ ನೀವು ಇದನ್ನು ಬಳಸ್ಕೋಬೋದು, ಆಯಿತಾ? ಈ ಟ್ರಿಕ್ಕನ್ನು ನೀವು ಟ್ರೈ ಮಾಡ್ಬೋದು. ನೀವು ಇಷ್ಟಪಟ್ಟಿರೋ ವ್ಯಕ್ತಿ ದೂರ ಆಗಿದ್ದರೆ ಖಂಡಿತ ಇದನ್ನು ಕೂಡ ಮಾಡಿ. ಸ್ವಲ್ಪ ಲಾಂಗ್ ಟೈಮ್ ಹಿಡಿಯುತ್ತೆ, ಅಂದರೆ ಈ ಒಂದು ವಾರ, ಏಳು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ ನೀವು ಅವರು ಪರ್ಮನೆಂಟಾಗಿ ನಿಮ್ಮ ಜೊತೆಲಿ ಇರಬೇಕು ಅಂದಾಗ ಒಂದು ನಲವತ್ತೊಂದು ದಿನ ಮಾಡಿ. ಏನಾದ್ರು ಸಮಸ್ಯೆ ಇತ್ತು ಅಂತಂದಾಗ, ಆಯಿತಾ? ಸಮಸ್ಯೆ ಇತ್ತು ಅಂತಂದಾಗ ನಿಮಗೆ ರಿಸಲ್ಟ್ ಬರಬೇಕು ಅಂತಂದಾಗ ನೀವು ನಲವತ್ತೊಂದು ದಿನ ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಖಂಡಿತವಾಗ್ಲೂ ಹೇಳ್ತಿದ್ದೀನಿ, ನಂಬಿಕೆಯ ಶ್ರದ್ಧೆ ಇಟ್ಕೊಂಡು ನೀವು ಮಾಡೋದು ಅಂತಂದರೆ ಖಂಡಿತ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ನೀವು ನಂಬಿಕೆ ಇಲ್ಲದೆ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ, ಆಯಿತಾ? ನೆಗೆಟಿವ್ ಆಗಿ ಫಸ್ಟ್ ಯೋಚನೆ ಮಾಡೋದನ್ನು ಬಿಟ್ಟುಬಿಡಿ, ಆಯಿತಾ? ಯಾವುದೇ ಥರದ ನೆಗೆಟಿವ್ ಆಗಿ ಈಗ ಕೆಟ್ಟದಾಗಿ ಮನಸ್ಸಲ್ಲಿ ಅವ್ರ ಮೇಲೆ ದ್ವೇಷಕ್ಕೋ ಕೋಪಕ್ಕೋ ಏನಾದರೂ ಕೆಟ್ಟ ಉದ್ದೇಶಕ್ಕೋ ನೀವು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಇದನ್ನು ನೀವು ಮಾಡೋದ್ರಿಂದ ಪ್ರೀತಿ ವಶೀಕರಣ ಮತ್ತು ಅವರ ಶರೀರ ಕೂಡ ಆಕರ್ಷಣೆಗೆ ಒಳಪಡುತ್ತೆ, ಸರಿನಾ? ನಿಮ್ಮ ಶರೀರ ಕೂಡ ಅವರಿಗೆ ಆಕರ್ಷಣೆ ಒಳಪಡುತ್ತೆ, ಆಯಿತಾ? ನೀವು ಪ್ರೀತಿಯಿಂದ ನೀವು ಇದನ್ನು ಹೇಳ್ಕೊಳ್ಳೋದ್ರಿಂದ ನೀವು ಮಾತ್ರ ಅಲ್ಲ, ನಿಮ್ಮ ಪ್ರೀತಿ ಮಾತ್ರ ಅಲ್ಲ, ನಿಮ್ಮ ಶರೀರ ಕೂಡ ಅವ್ರಿಗೆ ಆಕರ್ಷಣೆ ಜಾಸ್ತಿ ಆಗತ್ತೆ, ಸರಿನಾ? ಒಳ್ಳೆ ಉದ್ದೇಶಕ್ಕಷ್ಟೇ ನೀವು ಇದನ್ನು ಬಳಸಬೇಕಾಗತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ನಿಮಗೆ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ, ಆಯಿತಾ? ನೆಗೆಟಿವ್ ಆಗಿ ಎಲ್ಲೂ ಕೂಡ ಯೋಚನೆ ಮಾಡಬೇಡಿ, ನೆಗೆಟಿವ್ ಆಗಿ ನನಗೆ ಕಾಮೆಂಟ್ ಮಾಡಬೇಡಿ. ಖಂಡಿತ ನಂಬಿಕೆಯಿಂದ ಮಾಡಿ, ನಂಬಿಕೆಯಿಂದನೇ ನೀವು ರಿಸಲ್ಟನ್ನು ತಗೊಳ್ಳಿ. ಸ್ನೇಹಿತರೆ, ನಿಮಗೆ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ನನಗೆ ವಾಟ್ಸಪ್ ಅಥವಾ Instagram ಲ್ಲಿ ಮೆಸೇಜ್ ಮಾಡಿ. ಜೊತೆಗೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಶೇರ್ ಮಾಡಿ. ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.